ನಾನು ಈಗ ತಾನೇ ಹೇಳ್ತಿದ್ದೆ, ಮೊಹಮ್ಮದ್ ಪೈಗಂಬರ್ ಅವರ ಮೊಮ್ಮಗ ಅವರು ದಾರುಣವಾಗಿ ಹತ್ಯೆ ಮಾಡಿದ ವಿಚಾರದಲ್ಲಿ ಅದನ್ನ ಪ್ರತಿ ವರ್ಷ ನೆನೆಸ್ಕೊಂಡು ಜನ ಅದನ್ನ ರಿಮೆಂಬರ್ ಮಾಡ್ಕೊಳ್ತಾರೆ. ಇದು ಇತಿಹಾಸ. ಇನ್ನ ದರ್ಗಾಗಳಿಗೆ ಸಂಬಂಧಪಟ್ಟ ಹಾಗೆ ಭಾರತೀಯದಲ್ಲಿ ನಮ್ದೇ ಆದ ಸಂಸ್ಕೃತಿ ಇದೆ. ಹಲೋ, ನಮ್ದೇ ಆದ ಒಂದು ಸಂಸ್ಕೃತಿ ಇದೆ. ಓಪನ್ ಆಗಿದೆಯಪ್ಪ ಇದು? ಕೇಳ್ತಾ ಇದೆಯಾ? ನಮ್ದೇ ಆದ ಒಂದು ಸಂಸ್ಕೃತಿ ಇದೆ. ಹಿಂದೆ ನಿಮಗೆ ಗೊತ್ತಿಲ್ಲ, ದೊಡ್ಡವರಿದ್ದಾರೆ ಇಲ್ಲಿ, ಆ ದೊಡ್ಡವರಿಗೆ ಗೊತ್ತು ಅವ್ರು ಯಾಕೆ ಇಷ್ಟು ರೋಷವಾಗಿ ಮಾತಾಡ್ತಾರೆ ಅನ್ನೋದಕ್ಕೊಂದು ರೀತಿ ಇದೆ, ಕಾರಣ ಇದೆ. ಹಿಂದೆ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಮಕ್ಕಳಿಗೆ ಕಾಯಿಲೆ ಆಯ್ತು ಅಂದ್ರೆ ಅದು ಹಿಂದೂಗಳಿಗೆ ಆಗ್ಬೋದು, ಕ್ರಿಶ್ಚಿಯನ್ಗೆ ಆಗ್ಬೋದು, ಮುಸ್ಲಿಮ್ಗೆ ಆಗ್ಬೋದು, ನಾವು ದರ್ಗಾದಲ್ಲಿ ಪೂಜೆ ಮಾಡಿಸ್ತಾ ಇದ್ವಿ. ಆ ಭಾವನೆ ಮತ್ತೆ ಭಾವೈಕ್ಯತೆ ಒಂದು ಸಂಸ್ಕೃತಿ ನಮ್ಮ ದೇಶದಲ್ಲಿ ಮೊದಲಿಂದಲೂ ಇದೆ. ನೀವು ಇವತ್ತು ನೋಡಿ, ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲರೂ ಕೋಮುಗಲಭೆ ಆಗಿದೆಯಾ? ಯಾಕೆ ನಗರಸಭೆಯಲ್ಲಿ ಆಗುತ್ತೆ, ನಗರಗಳಲ್ಲಿ ಆಗುತ್ತೆ? ಇಲ್ಲಿ ಧರ್ಮ ಅಲ್ಲ, ವೈಯಕ್ತಿಕ ಲಾಭ ಯಾವುದೇ ಆಗ್ಬೋದು ಅದು. ಈಗ ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಅಣ್ಣ ತಂದಿರ್ತಾರೆ ಇರ್ತಾರೆ, ನಗರ ಪ್ರದೇಶಗಳಲ್ಲಿ ಸಣ್ಣ ಪುಟ್ಟ ವಿಷಯಗಳು ಕಿತ್ತಾಡ್ತಾರೆ. ನಾವ್ ಅಲ್ಲಿ ಮಾಡ್ಬೇಕು, ನಾವ್ ಇಲ್ಲಿ ಮಾಡ್ಬೇಕು, ನಾವ್ ಅಲ್ಲಿ ಮಾಡ್ಬೇಕು. ಈಗ ಯಜಮಾನರು ಹೇಳ್ತಾ ಇದ್ರು, ನಾನು ಈ ದರ್ಗಾಕ್ಕೆ ಸಂಬಂಧಪಟ್ಟಾಗೆ ದೊಡ್ಡವನು, ನನ್ನನ್ನು ಯಾರು ಗಮನಕ್ಕೆ ತಗೊಳ್ತಾ ಇಲ್ಲ, ನನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಹುಡುಗರು. ಹುಡುಗರೇ ಹೇಳ್ತಾರೆ, ಈ ಸಾಮಾನ್ಯಕ್ಕೆ ಗೊತ್ತಿದೆ, ಹುಡುಗರುಗಳು ಈಗ ಹಿರಿಯರನ್ನ ನೆಗ್ಲೆಕ್ಟ್ ಮಾಡ್ಬಿಟ್ಟು ಅವ್ರದೇ ಆದ ಒಂದು ಪದ್ಧತಿಗಳನ್ನ ಮಾಡ್ಕೊಳ್ತಾರೆ. ಈ ಸಮಸ್ಯೆಗಳೆಲ್ಲ ಎಲ್ಲಿ ಉದ್ಭವ ಆಗುತ್ತೆ ಹೇಳಿ? ಯಾಕೆ ಎಲ್ಲರೂ ದೇವ್ರ ಮುಂದೆ ಇದ್ದೀರಾ? ಆದ್ರೂ ದೇವ್ರ ಮುಂದೆ ಇದ್ದಾಗ ನೀವೆಲ್ಲರೂ ಸಮಾನರಾಗಿ ಯೋಚನೆ ಮಾಡ್ಬೇಕಾಗಿತ್ತು. ಇಲ್ಲಿ ನಾನು ತಾನು ಚಿಕ್ಕವನು ದೊಡ್ಡವನು ಅಂತ ಯಾಕೆ ಬಂತು? ಇದು ವೈಯಕ್ತಿಕ ಅಭಿಪ್ರಾಯಗಳು. ಇದಕ್ಕೂ ದೇವ್ರಿಗೂ ಯಾವ ಸಂಬಂಧನೂ ಇಲ್ಲ. ಇದು ಬರೀ ದರ್ಗಾದೇ ಅಲ್ಲ, ನೀವು ದೇವಸ್ಥಾನಗಳಿಗೆ ಹೋಗಿ ಸಮಸ್ಯೆ ಯಾಕೆ ಅಲ್ಲಿ ಲಾಭ ಇರುತ್ತೆ, ಚರ್ಚ್ಗಳಿಗೆ ಹೋಗಿ ಅಲ್ಲಿ ಲಾಭ ಇರುತ್ತೆ. ಏನು ಲಾಭ ಇಲ್ದಿರೋ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಗಲಾಟೆ ಇರಲ್ಲ. ಏನೂ ಲಾಭ ಇಲ್ಲದ ದರ್ಗಾಗಳಿಗೆ ಹೋಗಿ ಅಲ್ಲಿ ಗಲಾಟೆ ಇರಲ್ಲ, ಯಾವ ಕಮಿಟಿನೂ ಇರಲ್ಲ. ಬರ್ತಾನೆ ಭಕ್ತ, ಪೂಜೆ ಮಾಡ್ತಾನೆ, ಹೋಗ್ತಿರ್ತಾನೆ. ಎಲ್ಲಿ ಲಾಭ ಅಂಶ ಇರುತ್ತೆ, ಎಲ್ಲಿ ವೈಯಕ್ತಿಕ ಹಿತಾಸಕ್ತಿಗಳಿರುತ್ತೆ, ಅಲ್ಲಿ ಸಮಸ್ಯೆಗಳು ಉದ್ಭವ ಆಗುತ್ತೆ. ಇದಕ್ಕೆ ನೀವು ಅವಕಾಶ ಮಾಡ್ತಾರೆ. ಈ ದೇಶದಲ್ಲಿ ಹಿಂದೂ ಮತ್ತು ಮುಸ್ಲಿಮ್ಸು ಇವತ್ತಿಂದಲ್ಲ, ಇತಿಹಾಸ ಕಾಲದಿಂದ ಒಗ್ಗಟ್ಟಾಗಿ ಜೀವನ ಮಾಡ್ತಾ ಇದ್ದಾರೆ. ಅದನ್ನ ತಪ್ಪಿಸಲಿಕ್ಕೆ ಯಾರ ಕೈಲಾಗಲ್ಲ. ಯಾಕೆ ನಮ್ಮ ಭಾರತೀಯ ಸಂಸ್ಕೃತಿನೇ ಆಗಿದೆ. ನಮ್ಮ ಭಾರತೀಯ ಸಂಸ್ಕೃತಿ ನಮ್ಮ ರಕ್ತದಲ್ಲಿ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ. ಅದನ್ನ ಬದಲಾಯಿಸಲಿಕ್ಕೆ ಯಾರ ಕೈಲೂ ಆಗಲ್ಲ. ನೀವು ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ನಾನು ಸುಮಾರು ವರ್ಷಗಳಿಂದ ನೋಡ್ತಾ ಇರ್ತೀವಿ ಕೆಲ ಕಡೆ ಎಲ್ಲ, ನೀವು ಏನ್ ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಗೌರಿ ಗಣಪತಿ ಹಬ್ಬ ಇರ್ಬೋದು, ನಾವು ಒಟ್ಟಿಗೆ ಆಚರಿಸ್ತಾ ಇದ್ವಿ ಮುಂಚೆನು. ನಾವೆಲ್ಲ ಹಿಂದೆ ನಾವು ನೋಡ್ತಿದ್ವಿ, ಮಸೀದಿಗಳ ಮುಂದೆ ಹೋದಾಗ ಹಿಂದೂ ಮುಖಂಡರಿಗೆ ಇದು ಗೌರವ ಸೂಚಿಸ್ತಾ ಇದ್ರು, ಮತ್ತೆ ಇಲ್ಲಿ ಇವ್ರು ಬಂದಾಗ ಅವ್ರಿಗೆ ಗೌರವ ಸೂಚಿಸ್ತಾ ಇದ್ರು.
ಮತ್ತೆ ಹಿರಿಯ ಮುಖಂಡಗಳಲ್ಲಿ ಪಂಚಾಯತಿ ಕಟ್ಟೆ ಅಂತ ಬರ್ತಾ ಇತ್ತು. ಇವಾಗ ಇದೆಯಲ್ಲ ಗೊತ್ತಿಲ್ಲ ಊರುಗಳಲ್ಲಿ. ಆ ಪಂಚಾಯತಿ ಕಟ್ಟೆಯಲ್ಲಿ ಆ ಊರಿನ ಹಿರಿಯ MUSLIM ಮುಖಂಡನು ಇರ್ತಿದ್ರು, ಹಿಂದೂ ಮುಖಂಡರುಗಳು ಇರ್ತಿದ್ರು, ಬೇರೆ ಸಮುದಾಯ ಮುಖಂಡರು ಎಲ್ಲರೂ ಕೂತ್ಕೊಂಡು ಇದು ನಮ್ಮೂರು ಅಂತ ತೀರ್ಮಾನ ಕೊಡ್ತಾ ಇದ್ರು. ಈಗ ನಾನು ಈ ವಿಷಯ ಇಷ್ಟೊಂದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದೇ ಒಂದು ಕಮಿಟಿ ದರ್ಗಾ, ಆ ದರ್ಗಾದ ಬಗ್ಗೆ ಒಂದು ತುಂಬಾ ಗೌರವ ಇದೆ ನಮ್ಗೆಲ್ಲ. ನಾವೆಲ್ಲ ಬಂದು ಪೂಜೆ ಮಾಡ್ತೀವಿ, ಯಾಕಂದ್ರೆ ದೇವ್ರು ಒಂದೇ, ನಾಮ ಹಲವು. ಅದು ದರ್ಗಾ ಹೆಸರು ನಾವು ಹೇಳ್ತೀವಿ, ಹುಸೇನ್ ಹೆಸರು ಹೇಳ್ತೀವಿ, ರಾಮನ ಹೆಸರು ಹೇಳ್ತೀವಿ, ಕೃಷ್ಣನ ಹೆಸರು ಹೇಳ್ತೀವಿ, ಜೀಸಸ್ ಹೇಳ್ತೀವಿ. ಬಟ್ ದೇವ್ರು ಒಬ್ನೇನೆ, ಶಕ್ತಿ ಒಂದೇ ಇರುತ್ತೆ. ಅದಕ್ಕೆ ಹೊಸ ಹೊಸ ಹೆಸರುಗಳು ಕೊಟ್ಕೊಂಡಿರ್ತೀವಿ. ಇದನ್ನ ಅರ್ಥ ಮಾಡ್ಕೊಂಡು ನಾವೆಲ್ಲ ಒಗ್ಗಟ್ಟಪ್ಪ, ದೇವ್ರು ಒಬ್ಬರೇ ಅಪ್ಪ ಅಂತ ಹೋದ್ರೆ ಯಾವುದೂ ಗಲಾಟೆಗಳಾಗಲ್ಲ. ಇಲ್ಲ ಮಸೀದಿ ಮುಂದೆ ಪಟಾಕಿ ಹೊಡಿಬೇಕು, ಇಲ್ಲ ಇದ್ರ ಮುಂದೆ ನಾವ್ ಇಲ್ಲಿ ಮಾಡ್ಬೇಕು, ಇಂಥ ವೈಯಕ್ತಿಕ ಲಾಭಗಳಿಟ್ಕೊಂಡು ವೈಯಕ್ತಿಕ ಇಟ್ಕೊಂಡು ಕಿರಿಕಿರಿ ಮಾಡುವಂತವ್ರಿಗೆ ಪೊಲೀಸ್ನವರು ಮಟ್ಟ ಹಾಕ್ತೀವಿ. ಆ ವಿಷಯದಲ್ಲಿ ಮುಲಾಜು ನೋಡೋದಿಲ್ಲ. ಯಾಕೆಂದ್ರೆ ನಮಗೆ ಈ ಭಾರತೀಯ ಸಮಾಜನ ಒಂದು ಒಗ್ಗಟ್ಟಾಗಿಡ್ಬೇಕು, ನಮ್ಮ ಸಂವಿಧಾನದ ಆಶಯಗಳನ್ನ ನೆರವೇರಿಸಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆ ಇರುತ್ತೆ. ಏನಪ್ಪಾ ಪೊಲೀಸರು ಈ ಆಕ್ಷನ್ ಮಾತಾಡ್ತಾರೆ, ಆ ಆಕ್ಷನ್ ಮಾತಾಡ್ತಾರೆ, ನಥಿಂಗ್ ಟು it. ಕಾರಣ ಇಷ್ಟೇ, ಎಲ್ಲರನ್ನೂ ಒಗ್ಗಟ್ಟಿಗೆ ತಗೊಂಡೋಗ್ಬೇಕು. ಈಗ ನಂದಕುಮಾರ್ ಕೆಲವು ಡಿಸಿಷನ್ಸ್ ಕೊಟ್ಟರು, ಅದು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ ಅಂತ ಹೇಳಿದ್ರು. ಯಾಕೆ ಅಂದ್ರೆ ಈ ಸಮುದಾಯಗಳೆಲ್ಲಾರು ಒಗ್ಗಟ್ಟು ತಗೊಂಡೋಗೋ ಕೆಲಸ ಪೊಲೀಸ್ ಕೆಲಸ. ಇದಕ್ಕೆ ನಿಮ್ಮಂತವ್ರು ಸಹಕಾರ ಕೊಡಬೇಕು, ಎಸ್ಪೆಷಲಿ ಯುವಕರು ಕೊಡಬೇಕು. ಎರಡನೇದು, ಹಿರಿಯರು ವಯಸ್ಸಾಗಿರೋ ಒಂದೆರಡು ಮಾತಾಡ್ಬಿಡ್ತಾ ತಕ್ಷಣ ರೋಷ ಮಾಡ್ಕೋಬೇಡಿ. ಅವರು ಚಿಕ್ಕ ಮಕ್ಳಿದ್ದಾಗೆ, ಅರ್ಥ ಆಯ್ತಾ ಯಜಮಾನ್ರೆ? ವಯಸ್ಸಾಗ್ತಾ ಆಗ್ತಾ ದೊಡ್ಡವರು ಚಿಕ್ಕ ಮಕ್ಳಾಗ್ತಾ ಹೋಗ್ತಾರೆ. ಅವ್ರು ರೋಷದಲ್ಲಿ ಮಾತಾಡಿದ್ರು ದೊಡ್ಡವ್ರು ನಮ್ಗೆ ಆಶೀರ್ವಾದ ಮಾಡಿದ್ರಪ್ಪ ಅಂತ ತಿಳ್ಕೊಬೇಕು. ಈಗ ನಿಮ್ ತಂದೆ ನೀವು ಬೈರ ಕೋಪ ಮಾಡ್ಕೊಳ್ತೀರಾ? ಕೋಪ ಮಾಡ್ಕೊಳ್ತೀರಾ? ಇಲ್ಲ. ಹಾಗೆ ಅವ್ರು ನಿಮ್ ತಂದೆ ಸಮಾನ. ಬೇರೆ ಬೇರೆ ವಿಷಯಗಳು ಬಿಟ್ಬಿಡಿ. ಅವ್ರು ದೊಡ್ಡ ಏನೋ ಚೀರಾಟ ಹೋರಾಟ ಮಾಡಿದಾಗ ಆಯ್ತು ಬಿಡಪ್ಪ ದೊಡ್ಡವರು, ಅವ್ರಿಗೆ ನೀವು ತಿರುವಾಕೊಂಡು ಮಾತಾಡಿದಾಗ ಏನಾಗುತ್ತೆ ಗೊತ್ತಾ? ನಿಮ್ಮ ಹಿರಿತನ ಕಮ್ಮಿ ಆಗ್ತಾ ಹೋಗುತ್ತೆ.
ನಾವು ಮಾತಾಡೋದು
ಈವನ್ ಅವ್ರೊಂದೇ ಕೈ ಬಿಟ್ರು, ಈಗ ಫಾರ್ ಎಕ್ಸಾಂಪಲ್ ಅವ್ರು ನಿಮ್ಮೊಂದು ಹೊಡೆದ್ಬಿಟ್ರು, ತಿರುಗಿಸಿ ನಾಲ್ಕು ಏಟು ಹೊಡಿತೀರ ಅಂತ ಇಟ್ಕೊಳ್ಳಿ, ಜನ ಬೈಯೋದು ನಿಮಗೆ ಅವ್ರಿಗಲ್ಲ.
ಸರ್, ನಾವು ಅವ್ರಿಗೆ ಮಾತಾಡೋದು.
ಕೇಳಪ್ಪ, ಇದು ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ನೀವು ಒಳ್ಳೆ ಹುಡುಗಪ್ಪ, ಈ ಬೇರೆ ಗುಡ್ ಬಾಯ್ ಆಯ್ತಲ್ಲ.
ಆಯ್ತು ಆಯ್ತು ಆಯ್ತು.
ಜನ ಬೈಯೋದು ಅಷ್ಟು ವಯಸ್ಸಾದವ್ರ ಜೊತೆ ಇಂಥ ಹುಡುಗ ಹೋಗಿ ಕಿತ್ತಾಡ್ತೀನಲ್ಲಪ್ಪ ಅಂತ ಬೈಯೋದು ನಿಮಗೆ ಹೊರತು ಅವ್ರಿಗಲ್ಲ. ಒಬ್ಬ ಪೊಲೀಸ್ನವರು ಒಬ್ಬ ವಯಸ್ಸಾಗಿರೋ ಹೊಡೆದ್ರೆ ಪೊಲೀಸ್ನವರು ಬೈತಾರೆ ಬಿಟ್ರೆ ಆ ವಯಸ್ಸಾದವ್ರಿಗೆ ಬೈಯಲ್ಲ. ಏನಪ್ಪ ಪೊಲೀಸ್ ಅಷ್ಟು ವಯಸ್ಸಾಗಿರೋ ಹೊಡಿತಿದ್ರು? Because ನಮ್ಮಲ್ಲಿ ಭಾರತೀಯ ಸಂಸ್ಕೃತಿಲಿ ಆ ಥರ ಇದೆ, ಹಿರಿತನಕ್ಕೆ ಬೆಲೆ ಕೊಡ್ತೀವಿ ನಾವು. ಹಾಗಾಗಿ DSP ಇದ್ದಾರೆ, ಕೂತ್ಕೊಳ್ಳಿ. ಒಂದು ಸಣ್ಣದ ಗೊತ್ತಿದೆ ನನಗೆ ಅದು ಏನದು ಕತೆ ಅಂತ. ಅದು ಕತೆ ಎಲ್ಲ ಹೇಳಿದ್ದಾರೆ ಅವರು, ನನಗೂ ಗೊತ್ತಿದೆ ಅದು. ಅದೇ ಹೇಳ್ದಲ್ಲ, ಪ್ರಾರಂಭದಲ್ಲಿ ಹೇಳಿದ್ದೆ ಅದನ್ನೇ ಅಷ್ಟೇ. ದಯವಿಟ್ಟು ಒಗ್ಗಟ್ಟಾಗಿ ಹೋಗಿ, ಸಣ್ಣ ಸಣ್ಣ ವಿಷಯಗಳಿಗೆ ಭಿನ್ನಾಭಿಪ್ರಾಯ ಇಟ್ಕೋಬೇಡಿ. ಮೊಹರಂ ದಿನ ನಾನು ಬರ್ತೀನಿ, ನಿಮ್ಮ ಮುಳಬಾಗಿಲು ಮೊಹರಂ ಹೇಗಿರುತ್ತೆ ನೋಡೋಣ. ನಿಮ್ಮ ಜೊತೆ ನಾವು ಇರ್ತೀವಿ. ಎಲ್ಲರೂ ಒಟ್ಟಾಗಿ ಹಬ್ಬ ಆಚರಿಸೋಣ. ಯಾವುದೇ ಒಂದು ಸಣ್ಣ ವಿಷಯ ಯಾರು ತರಲೆಗಳು ಗಲಭೆ ಮಾಡ್ಲಿಕ್ಕೆ ಪ್ರಚೋದನೆ ಮಾಡಿದ್ರೆ ದಯವಿಟ್ಟು ಪೊಲೀಸರು ಗಮನಕ್ಕೆ ತನ್ನಿ. ನಿಮ್ಮೊಂದಿಗೆ ನಾವಿರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.